Welcome back to Pooja Madhu vlog. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಮನೇಲಿ ಇವತ್ತು ನಾನ್ ವೆಜ್ ಪಾರ್ಟಿ ಮಾಡೋಣ ಅಂತ ಹೇಳಿ ಮೇಲ್ಗಡೆ ನಮ್ಮ ಅಕ್ಕ ಚಂದು ಅವರಮ್ಮ ನಾನ್ ವೆಜ್ ಮಾಡ್ತಿದ್ದಾರೆ. ಸೊ ಏನು ಮಾಡ್ತಿದ್ದಾರೆ ಅಂತ ಹೋಗಿ ನೋಡೋಣ. ಆಲ್ರೆಡಿ ಎಲ್ಲ ಕಟ್ ಮಾಡಿಕೊಂಡು ಹೋಗಿದ್ದಾರೆ ಮೇಲ್ಗಡೆ. ನನ್ನ ಮಗ, ನಮ್ಮ ಮಮ್ಮಿ ಎಲ್ಲರೂ ಅಲ್ಲೇ ಇದ್ದಾರೆ. ಹೋಗಿ ನೋಡೋಣ ಅವ್ರು ಏನು ಮಾಡ್ತಿದ್ದಾರೆ. ಅಕ್ಕ, ನೀನು ಮಾಡಿರ್ತೀಯ ಅನ್ಕೊಂಡು ಬಂದರೆ ಇನ್ನೂ ಏನು ಮಾಡಲಿಲ್ಲ. ಚಿಕನ್ ಫಾರಂ ಕೋಳಿ, ನಾಟಿ ಕೋಳಿ ಅಕ್ಕವ್ರ ಕೈಯಲ್ಲಿದೆ. ಅಕ್ಕ, ಏನು ಸ್ಪೆಷಲ್ ಇವತ್ತು?
ಬಿರಿಯಾನಿ ಮತ್ತು ಚಾಪ್ಸ್.
ಏನು ಬಿರಿಯಾನಿ ಮಾಡ್ತಾ ಇದೀಯಾ?
ನಾಟಿ ಕೋಳಿ ಚಿಕನ್ ಚಾಪ್ಸ್.
ನಾಟಿ ಕೋಳಿ ಚಿಕನ್ ಚಾಪ್ಸಾ? ನಾಟಿ ಕೋಳಿ ಬಿರಿಯಾನಿ ಅಂದೆ.
ನಾಟಿ ಕೋಳಿ ಚಿಕನ್ ಬಿರಿಯಾನಿ.
ಓಕೆ, ನೋಡೋಣ ಅದು ಹೆಂಗ್ ಮಾಡ್ತೀಯ ಅಂತ.
ನೋಡಿ.
ಇಷ್ಟು ದಿನ ನಾನು ಮಾಡಿರೋದು ನೋಡೋರೆ, ಇವಾಗ ನೀನು ಮಾಡಿರೋದು ನೋಡ್ಲಿ. ಹಾಂ, ಅಪ್ಪು ಬೇರೆ ಆಯ್ ಅಂತೆ. ಹ್ಞೂ, ಸ್ಟಾರ್ಟ್ ಮಾಡ್ತಾರೆ ಇವಾಗ ನಮ್ಮ ಅಕ್ಕ. ಅಕ್ಕ ಚಿಕನ್ ಬಿರಿಯಾನಿ ಮಾಡೋಕ್ಕೆ ಎರಡು ಕೆ ಜಿ ಚಿಕನ್ ತೊಗೊಂಡಿದ್ದಾರೆ. ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಮತ್ತು ಬಾತಿಗೆ ಹಾಕೋದು ಸಾಮಾನುಗಳು, ಬಿರಿಯಾನಿ ಸಾಮಾನು. ಅಕ್ಕ, ಇದೇನು ಚಿಲ್ಲಿ ಪೌಡರಾ ಇದು?
ಹಾಂ, ಚಿಲ್ಲಿ ಪೌಡರ್, ಗರಂ Biryani powder.
ಮತ್ತು ಇದು biryani powder. Okay, biryani powder ತೊಗೊಂಡಿದ್ದಾರೆ, chilli powder. ಅದಾದಮೇಲೆ ಎರಡು ಟೊಮೊಟೊ, ಮೂರು ಈರುಳ್ಳಿ ಮತ್ತು ಕೊತ್ತಂಬರಿ ಸೊಪ್ಪನ್ನ ಕಟ್ ಮಾಡಿ ಇಟ್ಕೊಂಡಿದ್ದಾರೆ. ಇವಾಗ ಮೊದಲಿಗೆ ಆಯಿಲ್ ಹಾಕ್ತಿದ್ದಾರೆ. ಯೂಶ್ವಲಿ ನಾರ್ಮಲ್ ಚಿಕನ್ ಬಿರಿಯಾನಿ ತಿಂದಿರ್ತೀವಿ, ಇವರು ನಾಟಿ ಕೋಳಿ ಬಿರಿಯಾನಿ ಮಾಡ್ತಿದ್ದಾರೆ. ಇದು ಬಂದು ಚಾಪ್ಸ್ಗೆ, ನೆಕ್ಸ್ಟ್ ಹೇಳ್ತೀನಿ, ಕನ್ಫ್ಯೂಸ್ ಆಗ್ಬಿಡ್ತೀರಾ. ಇವಾಗ ಎಣ್ಣೆ ಕಾದ ತಕ್ಷಣ ಇವಾಗ ಪಲಾವ್ ಎಲೆ ಹಾಕೋತಾ ಇದ್ದೀರಾ ಅನ್ಕೋತಾರೆ ಅಕ್ಕ ಇವರೆಲ್ಲ, ಏನು ಒಂದೊಂದು ವ್ಲಾಗಲ್ಲಿ ಒಂದೊಂದು ಕಿಚನ್ ತೋರಿಸ್ತಾ ಇರ್ತಾರೆ ಅಂತ. ನಾವು ನಾನ್ ವೆಜ್ ಮಾಡೋದಿಲ್ವಲ್ಲ ಇಲ್ಲಿ.
ನಾನ್ ವೆಜ್ ಮಾಡೋ ಕಿಚನ್ ಇದು.
ಹಾಂ, ಗೋಡನಲ್ಲಿ ನಾನ್ ವೆಜ್ ಮಾಡ್ತಾ ಇರೋದು ನಾವು. ನೋಡಿ, ಎಲ್ಲ ಹರಡ್ಕೊಂಡು ಹೆಂಗೆ ಇಟ್ಟಿದ್ದಾರೆ. ಬಾಕ್ಸ್ಗಳು ಇರುತ್ತಲ್ವ, ಅದೆಲ್ಲ ಡಿಸ್ಪ್ಲೇ ಮಾಡಿರ್ತಾರಲ್ವ, ಆ ಬಾಕ್ಸ್ಗಳನ್ನೆಲ್ಲ ಇಲ್ಲಿ ಇಟ್ಕೊಂಡಿದ್ದಾರೆ. ಇಲ್ಲಿ ಜಾಗ ಇದೆ, ಇಲ್ಲಿ ಬಂದು ಗಾರ್ಡನ್ ಇದೆ. ಸೊ ಹೋಮ್ ಟೂರ್ ಮಾಡಿದಾಗ ಗೊತ್ತಾಗುತ್ತೆ ನಿಮಗೆ ಇಲ್ಲಿ ಏನೇನಿದೆ ಅಂತ. ಸೊ ಟೈಮ್ ಬೇಕು ನನಗೆ ಸ್ವಲ್ಪ ಹೋಮ್ ಟೂರ್ ಮಾಡೋಕ್ಕೆ. ಹೋಮ್ ಟೂರ್ ಮಾಡಿದ್ಮೇಲೆ ಕ್ಲಿಯರಾಗಿ ಗೊತ್ತಾಗುತ್ತೆ ಎಲ್ಲ ಎಲ್ಲೆಲ್ಲಿ ಏನೇನಿದೆ ಅಂತ. ಇವಾಗ ನೆಕ್ಸ್ಟು ಹಾಕಾಯ್ತಾ? ಇವಾಗ ಆನಿಯನ್ ಹಾಕ್ತಿದ್ದಾರೆ.
ನಾನು ಮೂರು ಮೂರುವರೆ ನಾಲ್ಕು ಕಟ್ ಮಾಡಿದ್ದೀನಿ.
ಮೂರುವರೆನಾ?
ಹಾಂ, ಅದರಲ್ಲಿ ಎರಡು ಅಷ್ಟೇ, ಎರಡು ಎರಡೂವರೆ ಅಷ್ಟೇ ಹಾಕೊಂಡಿರೋದು.
ಇವತ್ತು ನಮ್ಮ ಅಕ್ಕನ ಬರ್ಡೇ ಗಾಯ್ಸ್. ಏನಕ್ಕ?
ಹ್ಞೂ,
ಆದರೆ ಅವರು ಬರ್ಡೇ ಸೆಲೆಬ್ರೇಷನ್ ಮಾಡ್ಕೊಳ್ಳಲ್ಲ. ಯಾಕೆ ಅಕ್ಕ? ಅವ್ರಮ್ಮ ತೀರೋಗಿದ್ದ ದಿನ ಅಂತೆ ಇವತ್ತು. ಸೊ ಹಂಗಾಗಿ ಅವರು ಬರ್ಡೇ ಸೆಲೆಬ್ರೇಷನ್ ಮಾಡ್ಕೊಳ್ಳಲ್ವಂತೆ. ನಾನು ಕೇಕ್ ಕಟ್ ಮಾಡ್ಸೋಕ್ಕೂ ರೆಡಿ ಇದ್ದೀನಿ, ಬಟ್ ತರಿಸಿದ್ದೀನಿ, ಆದರೆ ಅಕ್ಕಂಗೆ ಇಷ್ಟ ಇಲ್ವಂತೆ.
ಎಲ್ಲ ತಿಂತಾಯಿದ್ದೀನಿ.
ರೋಸ್ಟ್ ಆಗಬೇಕಾ ಆನಿಯನ್ನು?
ಹಾಂ,
ಟೊಮೊಟೊ ಆ್ಯಡ್ ಮಾಡ್ತಿದ್ದಾರೆ,
ಎರಡೂವರೆ ಮೂರು ಮೂರು ಟೊಮೆಟೊ.
ಮೂರು ಟೊಮೊಟೊ. ಇದು ಮಿಕ್ಕಿದ ಆನಿಯನ್ ಇದಕ್ಕೆ ಇಟ್ಕೊಂಡಿದ್ದಾರೆ, ಏನಕ್ಕೆ ಚಾಪ್ಸ್ ಮಾಡೋಕ್ಕೆ, ಡ್ರೈ ಇಲ್ಲ ಚಾಪ್ಸ್ ಮಾಡ್ತಾರಂತೆ. ಇವಾಗ ಟೊಮೊಟೊ ಹಾಕೊಂಡಿದ್ದಾರೆ. ಇವಾಗ ಚಿಕನ್ ಹಾಕ್ತಿದ್ದಾರೆ. ಅದನ್ನು ಹಾಕ್ತೀಯಾಕ ಈಲಿನ?
ಇಲ್ಲ ಇಲ್ಲ, ಹಾಂ ಇಲ್ಲ, ಅದಕ್ಕೆ ಹಾಕ್ತೀನಿ, ಅದಕ್ಕೆ ಹಾಕ್ತೀನಿ.
ಅದು ಬೇಡ.
ಅಂದರೆ ಸಪ್ರೇಟ್ ಇಟ್ಟರೆ ಇದು ಬೇಯಲ್ಲ.
ಹ್ಞೂ ಚಿಕನ್ ಹಾಕೊಂಡಾದ್ಮೇಲೆ ಟರ್ಮರಿಕ್ ಪೌಡರ್ ಹಾಕೋಬೇಕು. ಆ ಸ್ಮೆಲ್ಲೆಲ್ಲ ಹೋಗೋಕ್ಕೆ ಅಲ್ವಾ ಅಕ್ಕ ಇದು?
ಹ್ಞೂ
ಟು ಉಪ್ಪು ಹಾಕ್ತಿದ್ದಾರೆ. ಅದೆಲ್ಲ ಉಪ್ಪೆಲ್ಲ ಚೆನ್ನಾಗಿ ಹಿಡಿಬೇಕು ಚಿಕನಿಗೆ, ಹಂಗಾಗಿ ಉಪ್ಪು ಹಾಕಿದ್ದಾರೆ. ನಮ್ಮ ಅಕ್ಕ ಗೌರ್ಮೆಂಟ್ ಹಾಸ್ಪಿಟಲಲ್ಲಿ ಸಿಸ್ಟ್ರು. ಯಾರಿಗಾದ್ರೂ ಹಾಸ್ಪಿಟ್ಲಿಗೆ ಹೋದರೆ ಹೋಗಿ ಮೀಟ್ ಮಾಡಿ ನಮ್ಮ ಅಕ್ಕನ. ಏನಾದರೂ ಇದ್ದರೆ ಕಾಂಟ್ಯಾಕ್ಟ್ ಮಾಡಿ, ಗೌರ್ಮೆಂಟ್ ಹಾಸ್ಪಿಟ್ಲಲ್ಲೇ ಇರ್ತಾರೆ, ಚನ್ನಪಟ್ಟಣ ಗೌರ್ಮೆಂಟ್ ಹಾಸ್ಪಿಟ್ಲಲ್ಲಿ ಅಲ್ವಾ ಅಕ್ಕ? ಚನ್ನಪಟ್ಟಣ ತಾನೇ?
ಹೌದು, ಅರ್ಬನ್ ಸಜ್ಜ.
ಹಾಂ, ಸಿಕ್ಕಾಪಟ್ಟೆ ಹೆಲ್ಪಿಂಗ್ ನೇಚರ್ ಇದೆ ಅಪ್ಪ ನಮ್ಮ ಅಕ್ಕಂಗೆ. ಯಾರಾದರೂ ಒಂಚೂರು ಚೆನ್ನಾಗೆ ಕ್ಲೋಸಾಗೆ ಮಾತಾಡ್ಬಿಟ್ರೆ ಎಲ್ರಿಗೂ ಒಳ್ಳೇದು ಮಾಡ್ತಾರೆ. ಒಳ್ಳೆ ಮನ್ಸೈತೆ, ಅದಕ್ಕೆ ದೇವ್ರು ಒಳ್ಳೇದು ಮಾಡ್ತಾನೆ ಅವ್ರಿಗೆ ಜಾಸ್ತಿ. ಏನಂತೀಯ ಅಕ್ಕ?
ಹೌದು
ನಮ್ಮ ಕೈ ಅಲ್ವಾ, ಅದು ನಿಜ ಅಲ್ವಾ? ನಮ್ಮ ಕೈಲಿ ಏನಾಗುತ್ತೆ ಅದು ಒಳ್ಳೇದು ಮಾಡಬೇಕು, ಕೆಟ್ಟದಂತೂ ಮಾಡಬಾರ್ದು.
ಹೌದು, ನಮ್ಮ ಹೌದು,
ಇವಾಗ ಮೊಸರು ಹಾಕ್ತಿದ್ದಾರೆ. ಅಕ್ಕ ಮೊಸರು ಏನಕ್ಕೆ ಹಾಕೋದು?
ಚಿಕನ್ ತುಂಬ ಸಾಫ್ಟ್ ಬರಲಿ ಅಂತ.
ಹೌದಾ? ಆಮೇಲೆ ನಾವು ನಾಟಿ ಕೋಳಿದ್ ಮಾಡ್ತಾ ಇರೋದ್ರಿಂದ ಕೂಗ್ಸ್ಕೋಬೇಕನ್ಸುತ್ತೆ ಇವಾಗ ಇದನ್ನ. ಒಂದು ಮೂರು ವಿಸಿಲ್ ಆದ್ರೂ ಅಲ್ವಾ?
ಹ್ಞೂ, ಮೂರಿಂದ ನಾಲ್ಕು.
ಹ್ಞೂ, ಇಲ್ಲ ಅಂದರೆ ಬೇಯೋದಿಲ್ಲ ಇದು ನಾಟಿ ಕೋಳಿ. ಫಸ್ಟ್ ಟೈಮ್ ಅಲ್ವಾ ಅಕ್ಕ ನೀನು ನಾಟಿ ಕೋಳಿ ಬಿರಿಯಾನಿ?
ಹಾಂ,
ಯೂಶಲಿ ಎಲ್ಲರೂ ಮಾಡ್ತಾ ಇರ್ತೀವಿ ನಾರ್ಮಲ್ ಬಿರಿಯಾನಿ, ಬಟ್ ನಾಟಿ ಕೋಳಿ ಬಿರಿಯಾನಿ ತಿನ್ನೋಣ ಇವತ್ತು. ಇವಾಗ ಕುಕ್ಕರ್ನ ಕ್ಲೋಸ್ ಮಾಡ್ತಿದ್ದಾರೆ. ಕುಕ್ಕರ್ ಕ್ಲೋಸ್ ಮಾಡಿ ತ್ರೀ ವಿಸಿಲ್ ಹಾಕ ಟೂ ವಿಸಿಲಾ?
ಮೂರಿಂದ ನಾಲ್ಕು.
ಹ್ಞೂ, ವಿಸಿಲ್ ಕೂಗೋ ಟೈಮ್ಗೆ ಬರೋಣ. ಇವಾಗ
ಎಲ್ಲ ಆಯಿತು. ಫಾರಂ
ಇವಾಗ ಫಾರಂ ಕೋಳಿಲಿ ಏನು ಚಿಕನ್ ಮಾಡ್ತಾ ಇದೆಯಾ ಅಕ್ಕ?
Andhra style
Andhra style chicken ಡ್ರೈಯಾ ಗ್ರೇವಿನಾ semi ಗ್ರೇವಿನಾ?
gravy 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 ನಮ್ಮ ಸ್ಟೈಲ್.
gravy ಮಾಡ್ತಿದ್ದಾರೆ. ಮೊದಲಿಗೆ ಆಯಿಲ್ ಹಾಕ್ಕೊಂಡಿದ್ದಾರೆ, ಅವ್ರ ಸ್ಟೈಲ್ ಅಂತೆ. ನಿಮ್ಮ ಸ್ಟೈಲಾ?
ಹೌದು, ನಮ್ಮ ಸ್ಟೈಲ್.
ಓಕೆ, ನೋಡೋಣ ನಿಮ್ಮ ಸ್ಟೈಲ್ ಹೇಗಿದೆ ಅಂತ. ಆಯಿಲ್ ಹಾಕೊಂಡ್ರಾ?
ಹ್ಞೂ,
ಓಕೆ, ಡೈರೆಕ್ಟಾಗಿ ಆಯಿಲ್ಗೆ ಮಸಾಲೆ ಹಾಕ್ತಿದ್ದಾರೆ ಅಕ್ಕ. ಈ ಥರ ಮಾಡ್ತಾರಾ?
ಚಿಲ್ಲಿ ಸಾಸ್ ಇದು ಏನದು, ಬರೀ ಹಸಿಮೆಣ್ಸಿನ್ಕಾಯಿ ಅಷ್ಟೇ, ಪೇಸ್ಟ್ ಅಷ್ಟೇ.
ಏನೇನು ರುಬ್ಕೊಂಡಿದ್ದೀರಾ? ಹಸಿಮೆಣ್ಸಿನ್ಕಾಯಿ ಮಾತ್ರನಾ?
ಇದು ತುಂಬ ಘಾಟೆಲ್ಲ ಹೋಗೋ ಥರ ಫ್ರೈ ಮಾಡಬೇಕು.
ರೋಸ್ಟ್ ಮಾಡಬೇಕು.
ಹ್ಞೂ, ಸೂಪರಾಗಿರುತ್ತೆ,
ಓಕೆ, ಹೆಂಗಿರುತ್ತೆ? ಸೂಪರಾಗಿರುತ್ತಾ?
ಸೂಪರಾಗಿರುತ್ತೆ.
ನೀನು ಇದು ಮಾಡಾದ್ಮೇಲೆ ನೋಡೋಣ ಸೂಪರಾಗಿರುತ್ತಾ ಹೆಂಗಿರುತ್ತೆ ಅಂತ.
ಟೇಸ್ಟ್ ಮಾಡಿ ಆಮೇಲೆ.
ಓಕೆ, ಎಲ್ಲ ಚೆನ್ನಾಗಿ ರೋಸ್ಟ್ ಮಾಡ್ಕೋಬೇಕು. ಹಸಿಮೆಣ್ಸಿನ್ಕಾಯಿದು ಘಾಟಲ್ವಾ?
ಹ್ಞೂ, ಅದು ಫ್ಲೇವರ್ ಎಲ್ಲ ತುಂಬ ಟೇಸ್ಟ್ ಕೊಡುತ್ತೆ ಚಿಕನ್ಗೆ.
ಹ್ಞೂ, ಏನೋ ಮಾಡ್ತಾ ಇದ್ದೀರಾ, ಮಾಡಿ ನೋಡೋಣ.
ಇದೆಲ್ಲ ಈ ಥರ ಎಣ್ಣೆಯಲ್ಲಿ ಫ್ರೈ ಮಾಡಿದ್ರೆ ಖಾರ ಎಲ್ಲ ಕಡಿಮೆ ಆಗುತ್ತೆ.
ಯಾವಾಗಲೂ ನಾನೇ ಮಾಡ್ಕೊ ಮಾಡ್ಕೊಂಡು ತಿಂದು ತಿಂದು ಬೇಜಾರಾಗ್ಬಿಟ್ಟೈತೆ ಅಕ್ಕ.
ಹ್ಞೂ, ಅದಕ್ಕೆ
ಮಾಡ್ಕೊಡ್ತಾ ಇದೀಯ ನೀನು. ಮತ್ತೆ ನಾಳೆನೂ ನಾನ್ ವೆಜ್ ಮಾಡಬೇಕು ಗೈಸ್. ಏನಕ್ಕೆ ಅಂತ ನಾಳೆ ಗೊತ್ತಾಗುತ್ತೆ ನಿಮಗೆ, ಇವಾಗ ಹೇಳಲ್ಲ ನಾವು.
ಹಾಂ ಮಾಡು. ಯಾಕೆ
ಏನಂತೀಯ ಅಕ್ಕ?
ಹಾಂ,
ನಮ್ಮ ಮನೆಗೆ ಯಾರೋ ಇಂಪಾರ್ಟೆಂಟ್ ಗೆಸ್ಟ್ ಬರ್ತಿದ್ದಾರೆ ನಾಳೆ, ಸೊ ಹಂಗಾಗಿ ನಾಳೆನೂ ನಾನ್ ವೆಜ್ ಮಾಡ್ತಾ ಇದೀವಿ. ನಾಳೆ ವೆರೈಟೀಸ್ ಜಾಸ್ತಿ ಇರುತ್ತೆ.
ಶುಂಠಿ ಬೆಳ್ಳುಳ್ಳಿ ಪೇಸ್ಟ್
ನೆಕ್ಸ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟು.
ಒಂದು ಬರಬೇಕು.
ಮಟನ್ ಮಟನ್ ತರಲಿಲ್ವಾ ಅಂತ ಕೇಳ್ತೈತೆ.
ಏನು ಕೇಳಿದ್ರು?
ಮಟನ್ ಮಟನ್
ಮಟನ್ ನಾಳೆ ಅಂತ ಹೇಳ್ಬೇಕಿತ್ತು, ಇಂಪಾರ್ಟೆಂಟ್ ಗೆಸ್ಟ್ ಬರ್ತಿದ್ದಾರೆ.
ಅದಕ್ಕೆ ಹೇಳ್ದೆ. ಮತ್ತೆ ಇನ್ನೊಂದು ಹೇಳ್ತಣ್ಣ,
ಸುಮ್ಮನೆ ಇರ್ಬೇಕು ಭುವಿ.
ಇದು ಓಪನ್ ಮಾಡು.
ಟೇಸ್ಟ್ ಮಾಡಿ
ಇನ್ನೊಂದೇನು ಹೇಳಿದ್ರು?
ಇನ್ನೊಂದು ಇನ್ನೊಂದು ಹೇಳಿದ್ರು.
ಟೇಸ್ಟ್ ಮಾಡ್ತೀನಿ ಆ ಥರ ಪೀಸ್ ಹಾಕ್ಕೊಡಿ.
ಅವ್ರಿಗೆ ಕಬಾಬ್ ಬೇಕಿತ್ತಂತೆ ಅಕ್ಕ. ಅದೆಲ್ಲ ನಾಳೆ ಮಾಡ್ತಾರಲ್ಲ ಬಿಡು ಹೆಂಗೋನು. ಇವಾಗ ಏನು ಆ್ಯಡ್ ಮಾಡ್ತಾ ಇದೀಯ ಅಕ್ಕ?
ಕೈ ತೊಳ್ಕೊ ಬರ್ತೀನಿ.
ಸೋಯಾ ಸಾಸ್ ಅಲ್ವಾ ಸ್ವಲ್ಪ,
ಸೋಯಾ ಸಾಸ್. ಸೋಯಾ ಸಾಸ್ ಸ್ವಲ್ಪ, ಅದಾದಮೇಲೆ ಚಿಲ್ಲಿ sauce ಸ್ವಲ್ಪ.
green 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 chilli sauce.
Okay, ಅದರಲ್ಲಿ ಎರಡು ಥರ ಬರುತ್ತಾ ಅಕ್ಕ?
ಹಾಂ, ರೆಡ್ಡು ಇರುತ್ತೆ.
ನಾವು ಜಾಸ್ತಿ ಹೊರಗಡೆದೆಲ್ಲ ಯೂಸ್ ಮಾಡಲ್ಲ, ಸೊ ಹಂಗಾಗಿ ನಮಗೆ ಗೊತ್ತಿಲ್ಲ.
ಇದು ಟೇಸ್ಟ್ಗೋಸ್ಕರ ಅಷ್ಟೆ.
ಇದು ಲೈಟಾಗಿ ಮಾತ್ರ
ಹಂಗೆಲ್ಲ ಹೊರಗಡೆ ಜಾಸ್ತಿ ಯೂಸ್ ಮಾಡಬಾರ್ದು ಸಿಸ್ಟ್ರೇ,
ಹೌದು ಹೌದು ಸಿಸ್ಟರ್,
ಗೊತ್ತಿಲ್ವಾ?
ಎಲ್ಲಿ ಎಲ್ಲಿ ಕೂತಿದ್ದೆ?
ಹಾಂ, ಹೆಲ್ತ್ ಬಗ್ಗೆ ಜಾಸ್ತಿ ಹೇಳ್ಕೊಡ್ತೀರಾ ನನಗೆ.
ಹೌದು.
ಮತ್ತೆ
ಆಯಿತು.
ಹೊರಗಡೆ ಊಟ ಮಾಡಬೇಡಿ, ಹೊರಗಡೆ ಅದು ಇದು ತಿನ್ನಬೇಡಿ, ನಿಮಗೆ ಗೊತ್ತಾಗೋದಿಲ್ಲ ಅಂತೀರಾ?
ಅದನ್ನು ನಾವು ತಂದಿರೋ ಐಟಮ್ನ ಕುದಿಸಿ ತಿಂದಾಗ ಏನೂ ಆಗಲ್ಲ, ಡೈರೆಕ್ಟ್ ತಿನ್ನಬಾರ್ದು.
ಏನೂ ಆಗಲ್ಲ. ಓಕೆ ಓಕೆ, ಘಮ್ ಅಂತಿದೆ.
ಓಕೆ, ಆಗಿದೆ. ಈಗ
ಕತ್ತಾಗೈತೆ.
ಇನ್ನ ತಿನ್ಲೇ ಇಲ್ಲ. ಅವ್ರಮ್ಮ ಮಾಡಿರೋದಕ್ಕೆ
ಇಲ್ಲ
ಏನ್ ಸಖತ್ತಾಗಿ ಮಾಡ್ತಾರೆ ಗೊತ್ತ ನಮ್ಮಮ್ಮ.
ಸಖತ್ತಾಗಿದೆಯಂತೆ ಅಣ್ಣಂಗೆ. ಅಲ್ಲೋ ಮಗ,
ಇಲ್ಲ,
ಅಕ್ಕ ಅದು ಹಾಕ್ಬಿಟ್ರಿ, ನಂಗೆ ಇಷ್ಟ ಇಲ್ಲ.
ವೇಸ್ಟ್ ಆಗುತ್ತೆ, ಚೆಲ್ಬಿಡು.
ಪಾಪ ನಾಯಿಗೆ ಹಾಕ್ಬೋದಿತ್ತು, ವೆಯ್ಟ್ ಮಾಡ್ತಾ ಇರ್ತವೆ.
ಹಾಂ, ವೇಸ್ಟ್ ಹಾಕ್ಬಿಟ್ಟು
ಚಿಕನ್ ಹಾಕಿದ್ದಾರೆ ಇವಾಗ, ಅದಾದ್ಮೇಲೆ ಸಾಲ್ಟ್ ಹಾಕ್ತೀರಾ ಅಂತ ಗೊತ್ತು ನನಗೆ.
ಅಷ್ಟು ಪುಡಿ ಸಾಕು.
ಚೆನ್ನಾಗೆ ತಿರ್ಗಿಸ್ಕೋಬೇಕು.
ಹ್ಞೂ,
ಅಕ್ಕ ಏನೋ ಹೊಸ ಥರ ಅಂತ ಅನಿಸ್ತಾ ಇದೆ, ನೋಡೋಣ ಅಕ್ಕ. ನೆಕ್ಸ್ಟ್ ನಮ್ಮ ಅಕ್ಕ ಉಪ್ಪು ಹಾಕ್ತಿದ್ದಾರೆ, ಸಾಲ್ಟ್. ದಪ್ಪುಪ್ಪಂತೆ ಅಪ್ಪು ಅವ್ರು ಹೇಳ್ತಿದ್ದಾರೆ.
ಚಂದು, ನೀನು ನನಗೆ ಸ್ವಂತ ತಮ್ಮನ ಅಂತ ಕೇಳಿದ್ರು ಯಾರೋ.
ಹೌದು,
ಬ್ರದರ್ ಫ್ರಮ್ ಅನದರ್ ಮದರ್ ಏನಂತೀಯ ಅಕ್ಕ?
ಹೌದು.
ಜೊತೆಲುಟ್ರೆ ಮಾತ್ರ ಅಕ್ಕ ತಮ್ಮ ಅಣ್ಣ ತಂಗಿನ ಈ ಥರ ಇರ್ತಾರೆ. ದೇವ್ರು ನಮಗೆ ಅಂತ ಕಳ್ಸಿರ್ತಾರೆ. ಏನಪ್ಪ ನಮ್ಮಪ್ಪು ಪೂಜಾಮ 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 ಅಂತ ಹೇಳೇನೆ ನನ್ನ ಹೆಸರಿಗೇನೆ ಇದು ಮಾಡ್ಬಿಡ್ತಾರೆ.
ನೋಡಲಿ
ಏನು ನಾಟಿ ಕೋಳಿದು ಬೇಯಿಸಿಟ್ಟಿದ್ದೀವಿ, ಅದನ್ನ ಆಗ ಎತ್ಕೊಂಡು ತಿಂತವ್ರೆ ನಮ್ಮ ಅಪ್ಪು ಅವರು.
ಇಲ್ಲಿ
ತಿನ್ನಿ ತಿನ್ನಿ ಅಕ್ಕ. ನನ್ನ ಗ್ಯಾಪಲ್ಲಿ ಹಂಗೆ ಹೋಗಂಗೆ ಬರೋಷ್ಟ್ರಲ್ಲಿ ಮೊಸರು ಹಾಕ್ಬಿಟ್ರು, ಅರ್ಶಿನದ ಪುಡಿನೂ ಹಾಕ್ಬಿಟ್ರು. ಹೇಳಕ್ಕ. ಮೊಸರು, ಅರ್ಶಿನದ ಪುಡಿ, ಸಾಲ್ಟು.
ನಮ್ಮಮ್ಮ ಬರೀ ನೋಡಕ್ಕ ಅಷ್ಟೆ.
ಓಕೆ, ಇವಾಗ ಅದನ್ನು ಚೆನ್ನಾಗಿ ತಿರ್ಗಿಸ್ತೀರ ಅಲ್ವಾ? ಏನೋ
ಕೆಳಗಡೆಗೆ ಹೋಗೋಣ. ಎಷ್ಟು ಎಷ್ಟು ವರ್ಷ
ಏನೋ
ಇದನ್ನ ಕ್ಯಾಲೆಂಡ್ರು?
ನಮ್ಮ ಶಾಪಲ್ಲಿ ನಮ್ಮ ಶಾಪ್ ನೇಮ್ದು ಕ್ಯಾಲೆಂಡ್ರು ಎಷ್ಟೈತೆ ನೋಡಿ.
ಇಲ್ಲಿ ಖಾಲಿ ಆಗೋಯ್ತು ಒಂದು.
ಇಲ್ಲ ಅಂದರೂ ಒಂದು ಐದು ಸಾವಿರ ಒಡ್ಸಿರ್ಬೋದು ಚಂದು.
ಇಲ್ಲಿ ನೋಡು,
ಪೂಜಮ್ಮ ಇಲ್ಲಿ, ಪೂಜಮ್ಮ
ಹ್ಮ್
ಇದ್ರು ತುಂಬ ಐತೆ, ಆದರೂ ತುಂಬ ಖಾಲಿಯಾಗೈತೆ.
ಇಲ್ಲಿ ಖಾಲಿ.
ಇಲ್ಲಿ ನೋಡಿ, ಈಗ ನೋಡಿ, ನಾನು
ಯಾರಿಗೆಲ್ಲ ಕ್ಯಾಲೆಂಡ್ರ್ ಬೇಕು ಗೈಸ್, ಬನ್ನಿ ನಮ್ಮ ಶಾಪ್ಗೆ, ಕ್ಯಾಲೆಂಡ್ರ್ ಸಿಗುತ್ತೆ ಹೊಸ ವರ್ಷದ್ದು.
ಇಲ್ಲ ಐತೆ,
ಆ್ಯಕ್ಚುಲಿ ಫಸ್ಟೇ ಹೇಳ್ಬೇಕಿತ್ತು ನಾನು, ಇವಾಗ ಹೇಳ್ತಿದ್ದೀನಿ. ನಾಳೆಯಿಂದ ನ್ಯೂ ಇಯರ್ ಸ್ಟಾರ್ಟ್ ಆಗ್ತಿದೆ. ಆದರೂ ಕೆಲವ್ರು ತೊಗೊಂಡಿರಲ್ಲ, ನಮ್ಮ ಶಾಪುದು ಸಿಗುತ್ತೆ, ಬನ್ನಿ, ನಾನು ಸಿಗ್ತೀನಿ ಹಾಗೇನೆ.
ವಿಸಿಟ್ ಮಾಡಿ, ಕಮೆಂಟ್ ಮಾಡಿ.
ಪೂಜಮ್ಮ, ನಮ್ಮ ಟ್ಯೂಷನ್ಗೆ ಮ್ಯಾಮ್ ಕೇಳ್ತಿದ್ದಾರೆ.
ಏನೇ ಡೌಟ್ ಇತ್ತು
ಹ್ಞೂ ತಗೊಂಡೋಗಿ ಕೊಡಬೇಕು ಮ್ಯಾಮ್ಗೆ ಎಲ್ಲರಿಗೂ,
ತಗೋ ಹೋಗ್ತೀನಿ.
ಟ್ಯೂಷನ್ ಮ್ಯಾಮ್, ಮೇಡಿ ಮ್ಯಾಮ್.
ಟ್ಯೂಷನ್ ಮ್ಯಾಮ. ಹಾಂ, ಮೇದಿ ಮ್ಯಾಮ್ಗೂ ಕೊಡು.
ತಗೊಂಡೋಗಿ ಹಾಕಿಡು.
ಮೇದಿ ಮ್ಯಾಮ್ ಯಾವಾಗಲೂ ನಮ್ಮ ಕಸ್ಟಮರ್ ಶಾಪ್ಗೆ. ಈ ಕಡೆ ಬಿಸಿನೀರು ಇಟ್ಟಿದ್ದಾರೆ ನಮ್ಮ ಅಕ್ಕ ಬಿರಿಯಾನಿಗೆ ಹಾಕೋಕ್ಕೆ. ನಂಗೆ ಗೊತ್ತು ಅಕ್ಕ, ನಾನು ಅದೇ ಕೆಲಸ ಮಾಡ್ತೀನಿ. ಈಗ ಬಿರಿಯಾನಿದು ಪೀಸ್ ಎಲ್ಲ ಚೆನ್ನಾಗಿ ಬೇಯ್ದಿದೆ. ಏನಕ್ಕ ಅದು? ಬಿರಿಯಾನಿ ಮಸಾಲ, ಮಸಾಲ ಪೌಡರ್ ಮತ್ತು next chilli powder
ಮಸಾಲ ಪೌಡರ್, chilli powder ಸ್ವಲ್ಪನೇ ಹಾಕಿದೆ.
ಹಾಫು ಅಷ್ಟೇ ಹಾಕ್ತಿದ್ದಾರೆ.
ಹ್ಞೂ, ಪೇಸ್ಟ್ ಯಾಕೆಂದರೆ ಚಿಕನ್ ಬೇಯಲಿ ಅಂದ್ಬಿಟ್ಟು ವೇಸ್ಟ್ ಮಾಡ್ತಿದ್ವಿ.
ಮತ್ತು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಇವಾಗ ಹಾಕ್ತಿದ್ದಾರೆ. ಬೆಂದಾದ್ಮೇಲೆ ಹಾಕಿದ್ರೆ ಅಕ್ಕ ಕೆಲವರು ಆನಿಯನ್ ಹಾಕಿದ ತಕ್ಷಣನೇ ಹಾಕ್ತಾರೆ.
ಬೆನ್ ಬೇಡ ಅಂದರೆ ಇವಾಗ ಹಾಕಿದ್ರೆ ಟೇಸ್ಟು ತುಂಬ ಚೆನ್ನಾಗಿರುತ್ತೆ.
ಹೌದಾ?
ಹ್ಞೂ, ಬೆನ್ ಬೆಂದೋದ್ರೆ
ನೋಡಿ, ನಾವು ಸ್ವಲ್ಪನೂ ನೀರೇ ಹಾಕ್ಲಿಲ್ಲ, ಹೆಂಗ್ ನೀರು ಬಿಟ್ಟೈತೆ ನಾಟಿ ಕೋಳಿ.
ಹಾಗೆ
ಏನು
ಇವಾಗ ಒಂದೆರಡು ನಿಮಿಷ ಬೆಂದ್ಮೇಲೆ ನೀರು ಹಾಕ್ತೀರಾ ಅದಕ್ಕೆ.
ಫ್ರೈ ಆಗಿ. ಹ್ಞೂ, ನೀರು ಹಾಕಿ.
ಈ ಕಡೆ ಚಿಕನ್ನು ಬೇಯ್ತಿದೆ. ಏನು ಚಿಕನ್ ಅಕ್ಕ ಇದು?
ಆಂಧ್ರ ಸ್ಟೈಲ್ ಚಿಕನ್.
ಆಂಧ್ರ ಸ್ಟೈಲ್ ಚಿಕನ್ ಅಂತೆ. ಇವಾಗ ಇದಕ್ಕೆ ನೀರು ಹಾಕ್ತಿದ್ದಾರೆ ಅಕ್ಕ. ಒನ್ ಅಕ್ಕ, ಎರಡು ಲೋಟ ಅಕ್ಕಿ ಹಾಕ್ತೀರಾ?
ಹಾಂ, ಎರಡು ಲೋಟ.
ಆಲ್ರೆಡಿ ಒಂದು ಲೋಟ ನೀರು ಅದರಲ್ಲೇ ಇದೆಯಲ್ಲ,
ಹಾಂ, ನೀರಿದೆ. ನಾಲ್ಕು ಲೋಟ.
ಹಾಕೋದಕ್ಕೆ ಮೂರು ಲೋಟ ಹಾಕ್ತೀರಾ ಹಂಗಾದ್ರೆ?
ಹಾಂ, ಬಿಸಿನೀರು
ಯಾಕಂದರೆ ಆಲ್ರೆಡಿ ಅದೇ ನೀರು ಬಿಟ್ಟಿರೋದ್ರಿಂದ ಒಂದು ಲೋಟ ಕಮ್ಮಿ ಮಾಡ್ಕೊಂಡಿದ್ದಾರೆ. ಮತ್ತು ಉದುದ್ರಾಗ ಆಗ್ಬೇಕಂತ.
ಕ್ಲೋಸ್.
ನೀರು ಕುದೀತಿದೆ, ಲಾಸ್ಟ್ ಎಂಡ್ ಅಕ್ಕಿ ಹಾಕ್ತಿದ್ದಾರೆ ಅಕ್ಕ. ಅಕ್ಕ ಕೂಗ್ಸ್ಕೊತೀರಾ ಇಲ್ಲ ಹಂಗೆ ಓಪನ್ ಆಗೇ ಮಾಡ್ತೀರಾ?
ಅನ್ನೋದು ಮಾಡ್ಬೋದು, ಕೂಗಿಸ್ಕೊಂಡ್ರೆ ಈಗ ಹಾಕಿ.
ಅಂದರೆ ಒಂದು ವಿಸಿಲ್ ಕೂಗ್ಸ್ಬಿಟ್ಟು ಎತ್ಬಿಡ್ಬೇಕು ಬೇಗ ಅಲ್ವಾ?
ಹಾಂ ಹಾಂ,
ಇಲ್ಲ ಅಂದರೆ ಬೆಂದೋಗ್ಬಿಡುತ್ತೆ.
ನೋಡಿ ಇವಾಗ ಮಾಡ್ತೀನಿ.
ನೋಡಿ ಇವಾಗ ಮಾಡ್ತೀನಿ.
ಏನಕ್ಕ?
ಹೇ ಅದನ್ನ ಲಿಡ್ ಕ್ಲೋಸ್ ಮಾಡ್ತೀರಾ ಇಲ್ಲ ಹಂಗೆ ಬಿಡ್ತೀಯಾ ಅಂತ ಕೇಳಿದೆ ಅಕ್ಕನ. ಈ ಕಡೆ ಗಮ್ ಅಂತೈತೆ ಚಂದು ಚಿಕನು, ಆಂಧ್ರ ಸ್ಟೈಲ್ ಅಂತೆ ಅಕ್ಕೊಂದು.
ಟ್ಯಾಬ್ಲೆಟ್ ತಗೋ. ಹ್ಞೂ, ತಿರುಗಿಸಪ್ಪ. ಹ್ಞೂ,
ಚೆನ್ನಾಗಿ ತಿರುಗಿಸ್ಬಿಟ್ಟು ಇವಾಗ ಕುಕ್ಕರ್ ಕ್ಲೋಸ್ ಮಾಡಿಬಿಟ್ಟು ಒಂದು ವಿಸಿಲ್ ಕೂಗಿಸ್ಬಿಟ್ಟು ಎತ್ಬಿಡ್ತೀರಾ?
ಇಲ್ಲ ಇಲ್ಲ, ಸ್ವಲ್ಪ ಹೊತ್ತಾಗಲಿ. ಇಲ್ಲ ಇಲ್ಲ, ಸ್ವಲ್ಪ ಸ್ವಲ್ಪ ಹೊತ್ತಾಗಲಿ ಹೇಳ್ತೀನಿ.
ಇವಾಗ ಆಲ್ಮೋಸ್ಟ್ ಬೆಂದಿದೆ. ಅಕ್ಕ ಇವಾಗ ಕ್ಲೋಸ್ ಮಾಡ್ತಿದ್ದಾರೆ ಲಿಡ್ನ.
ಹ್ಞೂ, ಇರು ಒಂದು ನಿಮಿಷ, ಒಂದು ನಿಮಿಷ.
ಗ್ಯಾಪಲ್ಲಿ ಫೋನಿಗೆ ನಮ್ಮ ಹಸ್ಬೆಂಡ್ ಕಾಲ್ ಮಾಡ್ತಿದ್ದಾರೆ, ಹಚ್ಚು ಅಂತ ಅವ್ರ ಹೆಸರು.
ಇಲ್ಲಿ
ಹಲೋ ಹೇಳಿ. ಒಂದು ವಿಸಿಲ್ ಕೂಗ್ಸ್ಕೊಂಡು ಆಫ್ ಮಾಡ್ಬೇಕು ಇವಾಗ. ಸ್ವಲ್ಪ ಸಿಮ್ಮಲ್ಲೇ ಇಟ್ಕೋಬೇಕು ಅದನ್ನ, ಜಾಸ್ತಿ ಉರಿ ಕುಟ್ಕೋಬಾರ್ದಂತೆ. ಕೂಗಿದ ತಕ್ಷಣ ಫಸ್ಟ್ ಬ್ಯಾಟಿಂಗ್ ನಮ್ಮದೇ. ಈ ಕಡೆ ಚಿಕನು ಬೆಂದಿದೆ. ಇವಾಗ ನೆಕ್ಸ್ಟ್ ಇದಕ್ಕೆ ಏನು ಆ್ಯಡ್ ಮಾಡ್ತೀರಾ?
ಕಾರ್ನ್ಫ್ಲೋರು.
ಓ ಹೊಸ ಥರ ಎಲ್ಲೂ ನೋಡಲಿಲ್ಲ ಅಕ್ಕ ಕಾರ್ನ್ಫ್ಲೋರ್ ಎಲ್ಲ ಹಾಕೋದನ್ನ.
ಹ್ಞೂ, ಸೂಪರಾಗಿದೆ ಕಾರ್ನ್ಫ್ಲೋರು.
ಫ್ಲೋರಾ ಕಾರ್ನ್ಫ್ಲೋರ್ ಎಷ್ಟು ಸ್ಪೂನ್ ತೊಗೊಂಡಿದ್ದೀರಾ?
ಎರಡು ಸ್ಪೂನ್ ಕಾರ್ನ್ಫ್ಲೋರು.
ಎರಡು ಸ್ಪೂನ್ ಕಾರ್ನ್ಫ್ಲೋರ್ ತೊಗೊಂಡಿದ್ದಾರೆ ಅಕ್ಕ. ಏನಕ್ಕೆ ಥಿಕ್ನೆಸ್ ಬರಲಿ ಅಂತ ಅನ್ಸುತ್ತಲ್ವಾ?
ಹಾಂ, ಅದಕ್ಕೆ ಚಿಕನ್ಗೆಲ್ಲ ಸ್ವಲ್ಪ ಟೇಸ್ಟ್ ಚೆನ್ನಾಗಿರುತ್ತೆ ಮತ್ತು ಚೆನ್ನಾಗಿ ಟೇಸ್ಟ್ ಬರುತ್ತೆ.
ಟೇಸ್ಟ್ ಚೆನ್ನಾಗಿರಲಿ ಅಂತ. ಹ್ಞೂ
ಹ್ಞೂ,
ನೋಡ್ತಾ ಇದ್ರೆ ಒಂಥರ ತಿನ್ಬೇಕು ಅನಿಸ್ತೈತೆ, ಹಂಗೈತೆ. ಆಲ್ರೆಡಿ ಅದು ಹಾಕಿದ ತಕ್ಷಣನೇ ನೋಡಿ ಎಷ್ಟು ಥಿಕ್ನೆಸ್ ಆಯಿತು.
ಹಾಂ, ಸಕ್ಕತ್ತಾಗಿದೆ. ಸಾಕಾ?
ಹ್ಞೂ ಅಕ್ಕ ಕಲರ್ ಏನು ಈ ಥರ ಆಗೈತೆ, ವಾವ್. ಇವಾಗ ಕೊತ್ತಂಬರಿ ಸೊಪ್ಪು ಹಾಕ್ತಿದ್ದಾರೆ ಲಾಸ್ಟಲ್ಲಿ. ಅಷ್ಟೇನು ಹಾಕ ಇದಾದಮೇಲೆ?
ಹಾಂ, ಟೇಸ್ಟ್ ನೋಡ್ಬೋದು. ಉಪ್ಪು ಸಪ್ಪೆ ಏನಾದರೂ ಇದ್ದರೆ ಹಾಕೋಬೋದು.
ಹ್ಞೂ
ಅದಕ್ಕೆ ಒಂದು ಐದು ನಿಮಿಷ ಸಿಂಪಲ್ಲೇ
ಬೇಕು ಏನಾದರೂ ಖಾರ ಕಮ್ಮಿ ಇದ್ದರೆ ಖಾರನೂ ಆ್ಯಡ್ ಮಾಡ್ಕೋಬೋದು.
ಹಾಕೋಬೋದು.
ಇವಾಗ ಕ್ಲೋಸ್ ಮಾಡಿಬಿಡೋಣ. ಅಷ್ಟರಲ್ಲಿ ಇದು ಕೂಗ್ಬಿಡುತ್ತೆ. ಇವಾಗ ಇವಾಗ ಇದಾಗಿದೆ, ಗ್ಯಾಸ್ ಆಫ್ ಮಾಡ್ಕೋಬೇಕು ಅಷ್ಟೇ ಅಲ್ವಾ ಅಕ್ಕ?
ಹ್ಞೂ, ಹಾಂ, ಏನಿಲ್ಲ.
ಫೈನಲ್ಲು ಲೆಮನ್ ಏನು ಹಾಕೋದಿಲ್ಲ ಅಲ್ವಾ? ಆ್ಯಕ್ಚುಲಿ ಸೋಯಾ ಸಾಸ್ ಹಾಕಿರೋದ್ರಿಂದ ಲೆಮನ್ ಅವಶ್ಯಕತೆ ಇಲ್ಲ, ಅದೇನೇ ಆಗಿದೆಯಲ್ಲ ಹುಳಿ ಥರ ಇರುತ್ತೆ ಸ್ವಲ್ಪ.
ಹಾಂ,
ಇವಾಗ ಬಿರಿಯಾನಿನೂ ಆದಮೇಲೆ ಟೇಸ್ಟ್ ನೋಡ್ತೀನಿ ನಾನು. ಓಪನ್ ಮಾಡ್ತಿದ್ದಾರೆ, ಬಿರಿಯಾನಿ ಹೇಗಾಗಿದೆ ನೋಡೋಣ.
ವಾವ್ ಅಕ್ಕ, ನೈಸ್ ಅಂತಿದೆ. ಫುಲ್ ಮಿಕ್ಸ್ ಮಾಡ್ಕೋಬೇಕು ಇವಾಗ ರೈಸ್ನೆಲ್ಲ. ಫಸ್ಟ್ ನಾನೇ ಟೇಸ್ಟ್ ನೋಡ್ತೀನಿ, ಕಾಯ್ತಾ ಇದ್ದೀನಿ.
ಬಿರಿಯಾನಿಗೋಸ್ಕರ ಟೇಸ್ಟ್ ನೋಡೋದಕ್ಕೆ
ಹಾಂ, ಬರೋದು, ವಿಸಿಲ್ ಎತ್ತೋದು, ಹೋಗೋದು.
ಕೂಗಿಸೋಕ್ಕೆ ಬಿಟ್ಟಿಲ್ಲ.
ಚೆನ್ನಾಗೈತೆ ಅಕ್ಕ. ನನಗೆ ಏನು ಅನಿಸ್ತೈತೆ ಗೊತ್ತಾ, ಅದು ಮಸಾಲೆ ಮಸಾಲೆ ಎಲ್ಲ ನಮಗೆ ನಮ್ಮದು ಹಳೆ ಅಂಗಡಿ ಹತ್ರ ಅವರು ಮುಸ್ಲಿಮು ಊಟ ಕೊಡ್ತಾರಲ್ಲ ನಮಗೆ, ಸೇಮ್ ಅದೇ ಥರ ಫೀಲ್ ಐತೈತೆ ನನಗೆ ಅದು ನೀನು ಮಿಕ್ಸ್ ಮಾಡ್ತಾ ಇದ್ರೆ.
ಹಾಂ, ಆ ಮಸಾಲೆ ಒಂದು ಒಂದು ಲೇಯರು ಮತ್ತು ರೈಸ್ ಒಂದು ಲೇಯರ್ ಅಂತ ಮಾಡ್ತಾರೆ ಮುಸ್ಲಿಮ್ಸಲ್ಲಿ. ಹಾಂ,
ಯೂಸ್ ಆ್ಯಂಡ್ ಥ್ರೋ ಪ್ಲೇಟಿಗೆ ಹಾಕೋತಾ ಇದ್ದೀವಿ, ವಾಶ್ ಮಾಡೋಕ್ಕೆ ಕಷ್ಟ ಆಗುತ್ತೆ ಅಂತ. ನಮ್ಮ ಭುವಿಯವ್ರು ಬರ್ತಿದ್ದಾರೆ ತಿನ್ನೋಕ್ಕೆ. ಕೆಳಗಡೆ ನಮ್ಮ ಮಾಧು ಅವರು ಆಗಮಿಸ್ತಿದ್ದಾರೆ, ಅವರಿಗೋಸ್ಕರ ನಮ್ಮ ಅಕ್ಕ ವೆಯ್ಟಿಂಗು. ಅಕ್ಕ ನೀನು ತಿನ್ನಕ್ಕ, ನಮ್ಮ ಹಸ್ಬೆಂಡ್ನ ವೆಯ್ಟ್ ಮಾಡಿಬಿಟ್ರೆ ಅಕ್ಕ ನೀನು ನೈಟ್ ಪೂರ್ತಿ ಊಟ ಮಾಡೋಂಗಿಲ್ಲ.
ಚಂದ ಎಲ್ಲಿ ಕೂತ್ಕೋತೀಯಾ ಪೂಜಾ?
ಚಂದು,
ಓ
ಇದು ನಮ್ಮ ಪತಿ ದೇವ್ರಿಗೆ ಹಾಕ್ತಾ ಇದ್ದೀನಿ ನಾನು.
ಇಲ್ಲಿ ಬಾ ಚಿನ್ನ, ಇಲ್ಲಿಗೆ ನೀನು
ನಮ್ಮ ಅಪ್ಪನ ಜೊತೆ ಕೂತ್ಕೊ.
ನಮ್ಮ ಪಪ್ಪನ ಜೊತೆ ಕೂತ್ಕೊತೀನಿ,
ನಾನು ಇಲ್ಲಿ ಕೂತ್ಕೊತೀನಿ.
ಅಲ್ಲಿ ಕೊಡ್ಲಾ?
ಚಂದೋಣ್ಣನ ಜೊತೆ ಕೂತ್ಕೋತೀನಿ.
ನಾವಿಲ್ಲಿ
ನಾವು ನಮ್ಮ ಅಪ್ಪ ಇಲ್ಲಿ
ಅಲ್ಲೇ ಕುತ್ಕೋ, ಅಲ್ಲೇ ಕುತ್ಕೋ, ಅಲ್ಲೇ ಹಾಕಿಸ್ಕೋ.
ಕುಂಡಿಸ್ಕೊ, ಪಕ್ಕಕ್ಕೆ ಕುಂಡಿಸ್ಕೊ.
ಹಾಕಿ ಇವನ್ಗೆ.
ಸಕ್ಕತ್ತಾಗೈತೆ.
ಕ್ರೆಡಿಟ್ ಯಾರಿಗೆ ಹೇಳು?
ನಿಮ್ಗೇನೆ ನಿನ್ನೆರ್ಗೆ ಸಿಸ್ಟ್ರು ವರಲಕ್ಷ್ಮಿ ಅವ್ರಿಗೆ. ಚಂದು ಹೆಂಗೈತೆ ಅಕ್ಕ?
ಹ್ಮ್ ನಾವು ತಿಂತಾ ಇರ್ತೀವಿ, ಸೂಪರ್ ಆಯ್ತು,
ಯೂಶಲಿ ಮಾಡೋದಕ್ಕಿಂತ ಇವತ್ತು ಒಂಥರ ಮಸ್ತಾಗೈತೆ
ಚೆನ್ನಾಗಿದೆ.
ಅಕ್ಕ. ಡ್ರೈ ಅಪ್ಪು ಡ್ರೈ ಹೆಂಗೈತೆ?
ಚೆನ್ನಾಗಿದೆ. ಹೆಂಗೈತೆ?
ಚೆನ್ನಾಗೈತೆ.
ಇದಾಕಿಸ್ಕೋ. ಅವ್ನಿಗೆ ಹಾಕಿ ನೋಡ್ಬೇಕು. ನಾನು ಹೇಳಿದ್ದೆ, ನಾನು ನಿಮಗೆ ಹಾಕ್ಬಿಡು ಸೈಡ್ಗೆ.
ಮಧುರೆ,
ಆಗ್ತದೆ.
ನೀವು ಒಂದ್ಸಲ ಮನೇಲಿ ಟ್ರೈ ಮಾಡಿ, ಹೇಗಿತ್ತು ಏನು ಅನ್ನೋದನ್ನ ನನಗೆ ಕಮೆಂಟ್ ಮುಖಾಂತರ ತಿಳಿಸಿ. ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, subscribe to Pooja Madhu vlog. Thank you.